ಸರ್ಕಾರ ಸರಿಯಾಗಿ ಸ್ಪಂದಿಸ್ತಾ ಇಲ್ಲ. ಈ ನೋಡಿದ್ರೆ ದಿನ ಗಲಾಟೆಗಳು, ಅಲ್ಲಿ ಇಲ್ಲಿ ದರೋಡೆಗಳು ನಡೀತಾ ಇದೆ. ಅದೇ ರೀತಿ ಗೋಹತ್ಯೆನೂ ಅಷ್ಟೇ, ಅವ್ರಿಗೆ ಕೇಳೋಗಿಲ್ಲ, ಅವ್ರದ್ದೇ ರಾಜ್ಯಭಾರ ಆಗೋಗ್ಬಿಟ್ಟಿದೆ. ಆದ್ದರಿಂದ ಈ ಥರ ಘಟನೆಗಳೆಲ್ಲ ನಡೀತಾ ಇದೆ. ಸರ್ಕಾರದಲ್ಲಿ ಕಂಟ್ರೋಲ್ ಇಲ್ಲ, ಲೀಡರ್ಗಳೇ ಕಿತ್ತಾಡ್ತಾ ಇರೋದ್ರಿಂದ ಜನಗಳಿಗೂ ಒಂದು ಭಯ ಅನ್ನೋದಿಲ್ಲ. ಅಲ್ಲ, ಎಲ್ಲರೂ ಅದೇ ಥರ ಉತ್ತರಗಳು ತಾನೇ ಕೊಡ್ತಾ ಇರೋದು. ಇವಾಗ ಮುಖ್ಯಮಂತ್ರಿಗಳು ಯಾವುದೇ ಆರೈಕೆ ಉತ್ತರ, ಈಗ ವೇದಿಕೆಯಲ್ಲೆಲ್ಲ ಮೊನ್ನೆಂದು ಕಾರ್ಯಕ್ರಮದಲ್ಲಿ ನೋಡಿದ್ರೆ ಒಬ್ಬ I A S ಅಧಿಕಾರಿನ ಯಾಕೆ ನೀವು ವೇದಿಕೆಯಲ್ಲಿ ಕೂತಿದ್ದೀರಾ ಅಂತ ಕೇಳ್ತಾರೆ ಅಂದರೆ, ಸಾರ್ವಜನಿಕರಿಗೆ ಇದರಿಂದ ಏನಾಗುತ್ತೆ ಅಂದರೆ ಅವರು ಅದೇ ಥರ ಅಧಿಕಾರಿಗಳನ್ನ ಮಾತಾಡ್ತಾರೆ, ಸರ್ಕಾರಿ ಅಧಿಕಾರಿಗಳಿಗೆ ಗೌರವ ಕೊಡೋದಿಲ್ಲ. ಒಬ್ಬ ಮುಖ್ಯಮಂತ್ರಿನೇ ಆ ರೀತಿ ನಡ್ಕೊಂಡಾಗ ಈ ಸರ್ಕಾರ ಬಂದಮೇಲೆ ಯಾರು ಅರೆಸ್ಟ್ ಆಗಿರೋದು ನಾಮಕಾವಸ್ಥೆಗಷ್ಟೇ. ಎಲ್ಲರೂ ಅರೆಸ್ಟ್ ಆಗ್ತಾರೆ, ಎರಡು ದಿನದಲ್ಲಿ ಹೊರಗಡೆ ಬರ್ತಾರೆ, ಯಾವುದೋ ಒಂದು ಶಿಕ್ಷೆನೇ ಇಲ್ಲ. ಅದರಿಂದನೇ ಜನಗಳಿಗೆ ಈ ರೀತಿ ಒಂದು ಮನೋಭಾವ, ನಾವು ಏನು ಬೇಕಾದ್ರೂ ಮಾಡ್ಬೋದು, ಸರ್ಕಾರ ಕ್ರಮ ಕೈಗೊಳ್ಳಲ್ಲ ಅನ್ನೋದು ಒಂದು. ಬಟ್ ಏನು ಮಾಡೋಕ್ಕಾಗಲ್ಲ, ಸರ್ಕಾರನೇ ಇವತ್ತು ಮುಸ್ಲಿಮರ ಪರವಾಗಿದೆ, ಅದರಿಂದ ಏನೂ ಮಾಡೋಕ್ಕಾಗ್ತಾ ಇಲ್ಲ. ಸರ್ಕಾರದಲ್ಲಿ ಒಂದು ಕಠಿಣ ಕ್ರಮ ಕೈಗೊಳ್ತಾ ಇಲ್ಲ ಯಾವುದೇ ಒಂದು ಕೇಸ್ ಆದ್ರೂ. ಅದರಿಂದ ಜನಗಳಿಗೆ ಸರ್ಕಾರದ ಮೇಲೆ ಭರವಸೆ ಇಲ್ಲ. ಇವತ್ತು ಬೆಂಗಳೂರಿನಲ್ಲಿ ಓಡಾಡೋದು ಹೆಂಗೆ ಅನ್ನೋ ಭಯ ಹುಟ್ಬಿಟ್ಟಿದೆ ಜನಗಳಿಗೆ. ಎಲ್ಲಿ ನೋಡಿದ್ರು ದರೋಡೆ, ರಾಬರಿ, ಕೊಲೆ, ಸುಲಿಗೆ ಇದೇ ನಡೀತಾ ಇದೆ.
ಸರ್, ಈಗ ಇತ್ತೀಚೆಗೆ ನಮ್ಮ ಕರ್ನಾಟಕದಲ್ಲಿ ಅದು ಕೂಡ ಗೋಹತ್ಯೆ ಅಂದ್ರೆ ಅದೊಂದು ಕಾನೂನು, ಗೋಹತ್ಯೆ ಮಾಡಬಾರ್ದು ಅನ್ನೋದೊಂದು ಕಾನೂನು ಇದ್ರೆ, ಇತ್ತೀಚೆಗೆ ಮತ್ತೊಂದು ಕಡೆ ಏನಂತಂದ್ರೆ ಗೋಹತ್ಯೆಯನ್ನ ಮಾಡಿ ವಿಕೃತಿಯನ್ನ ಮೆರೀತಾ ಇದ್ದಾರೆ. ಇತ್ತೀಚೆಗೆ ನಂಜನಗೂಡಲ್ಲಿ ಒಂದಾಯಿತು, ನಿನ್ನೆ ಎಲ್ಲ ಮೊನ್ನೆ ಆ, ಉತ್ತರ ಕನ್ನಡ ಜಿಲ್ಲೆ ಹೊನ್ನಾವರದಲ್ಲಿ ಈ ರೀತಿ ಆ, ಹಸುವಿನ ರುಂಡವನ್ನ ಇದ್ ಮಾಡಿದ್ದಾರೆ. ಎಲ್ರಿಗೂ ಇಡೀ ರಾಜ್ಯದಲ್ಲಿ ಸದ್ದು ಮಾಡಿತ್ತು. ಆ ಜಮೀರ್ ಅಹ್ಮದ್ ಅವರ ಕ್ಷೇತ್ರದಲ್ಲೇ ಚಾಮರಾಜಪೇಟೆಯಲ್ಲೇ ಮೂರು ಜೀವಂತ ಹಸುವಿನ ಕೆಚ್ಚಲನ್ನ ಕೊಯ್ತಿದ್ದಾರೆ. ಏನ್ ಅನ್ಸುತ್ತೆ
ಸರ್? ಸರ್ಕಾರ ಸರಿಯಾಗಿ ಸ್ಪಂದಿಸ್ತಾ ಇಲ್ಲ. ಈ ನೋಡಿದ್ರೆ ದಿನ ಗಲಾಟೆಗಳು, ಅಲ್ಲಿ ಇಲ್ಲಿ ದರೋಡೆಗಳು ನಡೀತಾ ಇದೆ. ಅದೇ ರೀತಿ ಗೋಹತ್ಯೆನೂ ಅಷ್ಟೇ, ಅವ್ರಿಗೆ ಕೇಳೋಗಿಲ್ಲ, ಅವ್ರದ್ದೇ ರಾಜ್ಯಭಾರ ಆಗೋಗ್ಬಿಟ್ಟಿದೆ. ಆದ್ದರಿಂದ ಈ ಥರ ಘಟನೆಗಳೆಲ್ಲ ನಡೀತಾ ಇದೆ. ಸರ್ಕಾರದಲ್ಲಿ ಕಂಟ್ರೋಲ್ ಇಲ್ಲ, ಲೀಡರ್ಗಳೇ ಕಿತ್ತಾಡ್ತಾ ಇರೋದ್ರಿಂದ ಜನಗಳಿಗೂ ಒಂದು ಭಯ ಅನ್ನೋದಿಲ್ಲ, ಬೇಸತ್ತೋಗಿದ್ದಾರೆ ಜನಗಳು.
ಅಲ್ಲ ಸರ್, ಎಲ್ಲೋ ಒಂದ್ ಕಡೆ ಅನ್ಸುತ್ತಾ ಈ ಸರ್ಕಾರನ ಎಲ್ಲೋ ಒಂದ್ ಕಡೆ ಇಂಡೈರೆಕ್ಟ್ ಆಗಿ ಕುಮ್ಮಕ್ ಕೊಡ್ತಾ ಇದೆ?
ಕುಮ್ಮಕ್ಕಂತಲ್ಲ, ಸರ್ಕಾರದಲ್ಲೇ ಕಿತ್ತಾಡ್ತಾ ಇದಾರಲ್ಲ, ಇನ್ನು ಜನಗಳಿಗೆ ಭಯ ಎಲ್ಲಿರುತ್ತೆ? ಈಗ ಮನೆ ಯಜಮಾನನೇ ಕಿತ್ತಾಡ್ಬೇಕಾದ್ರೆ ಮಕ್ಕಳು ಕಿತ್ತಾಡ್ತಾರೆ, ಆ ರೀತಿ ಆಗಿದೆ ಸರ್ಕಾರದ ನಡೆ.
ಅಲ್ಲ ಸರ್, ಇದೇ ಜಮೀರ್ ಅಹ್ಮದ್ ಅವರ ಕ್ಷೇತ್ರದಲ್ಲಿ ಈ ರೀತಿ ಆಗಿದ್ದು ನಾವು ಮಾಧ್ಯಮಗಳು ಪ್ರಶ್ನೆ ಮಾಡಿದಾಗ ಜಮೀರ್ ಅಹ್ಮದ್ ಅವರು ಹೇಳ್ತಾರೆ, ಬಿಡಿ ಬೇರೆ ಹಸುನ ಕೊಡಿಸೋಣ ಬಿಡಿ, ಅದ್ರಲ್ಲಿ ಏನಿದೆ ಅನ್ನೋ ಮಾತನ್ನ ಸ್ಟೇಟ್ಮೆಂಟ್.
ಅಲ್ಲ, ಎಲ್ಲರೂ ಅದೇ ಥರ ಉತ್ತರಗಳು ತಾನೇ ಕೊಡ್ತಾ ಇರೋದು. ಇವಾಗ ಮುಖ್ಯಮಂತ್ರಿಗಳು ಯಾವುದೇ ಆರೈಕೆ ಉತ್ತರ, ಈಗ ವೇದಿಕೆಯಲ್ಲೆಲ್ಲ ಮೊನ್ನೆಂದು ಕಾರ್ಯಕ್ರಮದಲ್ಲಿ ನೋಡಿದ್ರೆ ಒಬ್ಬ I A S ಅಧಿಕಾರಿನ ಯಾಕೆ ನೀವು ವೇದಿಕೆಯಲ್ಲಿ ಕೂತಿದ್ದೀರಾ ಅಂತ ಕೇಳ್ತಾರೆ. ಅಂದರೆ ಸಾರ್ವಜನಿಕರಿಗೆ ಇದರಿಂದ ಏನಾಗುತ್ತೆ ಅಂದರೆ ಅವರು ಅದೇ ಥರ ಅಧಿಕಾರಿಗಳನ್ನ ಮಾತಾಡ್ತಾರೆ, ಸರ್ಕಾರಿ ಅಧಿಕಾರಿಗಳಿಗೆ ಗೌರವ ಕೊಡೋದಿಲ್ಲ. ಒಬ್ಬ ಮುಖ್ಯಮಂತ್ರಿನೇ ಆ ರೀತಿ ನಡ್ಕೊಂಡಾಗ ಇನ್ನು ಜನಗಳಿಗೆ ಯಾವ ರೀತಿ ನಡ್ಕೊಳ್ತಾರೆ?
ಬಟ್ ಸರ್, ಈಗ ಹೇಳ್ತಾರೆ ಕಾನೂನು ಕ್ರಮವನ್ನ ಕೈಗೊಳ್ತೀವಿ ಅಂತ. ಎಲ್ಲ ಒಂದ್ ಕಡೆ ಅವರು ಕಾನೂನು ಕ್ರಮ ಅರೆಸ್ಟ್ ಆಗಿದ್ದಾನೆ ಇಲ್ಲ ಅಂತಲ್ಲ, ಬಟ್ ಬೇಲ್ ಮೇಲೆ ಆಚೆ ಅಂತೂ ಬಂದೇ ಬರೋ ಚಾನ್ಸಸ್ಗಳಿದೆ. ಯಾಕಂದ್ರೆ ಜಮೀರ್ ಅಹಮದ್ ಅವ್ರಿಗೆ ಇಂಡೈರೆಕ್ಟ್ ಆಗಿ ಸಪೋರ್ಟ್ ಮಾಡೋ ಚಾನ್ಸಸ್ ಕೂಡ ಇದೆ.
ಹೌದು ಸರ್, ಈ ಸರ್ಕಾರ ಬಂದಮೇಲೆ ಯಾರು ಅರೆಸ್ಟ್ ಆಗಿರೋದು ನಾಮಕಾವಸ್ಥೆಗಷ್ಟೇ.
ಹಾ ಸರ್.
ಎಲ್ಲರೂ ಅರೆಸ್ಟ್ ಆಗ್ತಾರೆ, ಎರಡು ದಿನದಲ್ಲಿ ಹೊರಗಡೆ ಬರ್ತಾರೆ. ಯಾವುದೋ ಒಂದು ಶಿಕ್ಷೆನೇ ಇಲ್ಲ. ಅದರಿಂದನೇ ಜನಗಳಿಗೆ ಈ ರೀತಿ ಒಂದು ಮನೋಭಾವ, ನಾವು ಏನು ಬೇಕಾದ್ರೂ ಮಾಡ್ಬೋದು, ಸರ್ಕಾರ ಕ್ರಮ ಕೈಗೊಳ್ಳಲ್ಲ ಅನ್ನೋದು ಒಂದು ಭರವಸೆ ಇದೆ.
ಈಚೆ ಬರ್ಬೋದು.
ಹಾ ಸರ್. ಮತ್ತೆ ಸರ್, ಇದೇ ಇದೇ ಸರ್ಕಾರ ಹೇಳುತ್ತೆ, ಇಲ್ಲ ನಾವು ಜನರ ಪರವಾಗಿ ಇರ್ತೀವಿ, ಇವು ಈ ರೀತಿ ಹತ್ಯೆಯನ್ನ ಮಾಡಿರೋ ವಿರುದ್ಧ ನಾವು ಕಠಿಣ ಕ್ರಮ ಕೈಗೊಳ್ತೀವಿ, ಆತನಿಗೆ ಕಠಿಣ ಶಿಕ್ಷೆಯನ್ನ ಕೊಡಿಸ್ತೀವಿ ಅಂತ ಹೇಳಿಕೆಯನ್ನ ಕೊಟ್ಟಿದ್ದಾರೆ ಅಷ್ಟೇ. ಇಲ್ಲಿ ತನಕ ಯಾವುದೇ ತನಿಖೆ ಸ್ಟಾರ್ಟ್ ಮಾಡಿಲ್ಲ.
ಯಾವುದು ಯಾವ್ದು ಕೊಟ್ಟಿದ್ದಾರೆ ಸರ್? ಯಾವುದು ಇವತ್ತವರೆಗೂ ಯಾವುದು ನಡೆದಿಲ್ಲ. ಹೇಳಿಕೆ ಕೊಡ್ತಾರೆ ಅಷ್ಟೇ ಹೊರತು ಅವ್ರು ಹೇಳಿಕೆ ಕೊಟ್ಟಂಗೆ ಯಾವುದು ಇವತ್ತವರೆಗೂ ನಡ್ಕೊಂಡಿಲ್ಲ,
ತುಂಬಾ ಜನ, ತುಂಬಾ ಬಿಜೆಪಿಯಲ್ಲಿ ಇದ್ದಂತಹ ದೊಡ್ಡ ದೊಡ್ಡ ನಾಯಕರು ಕೂಡ ಪ್ರೊಟೆಸ್ಟ್ ಅನ್ನು, ಹಿಂದೂ ಪರ ಸಂಘಟನೆಗಳು ಪ್ರೊಟೆಸ್ಟ್ ಅನ್ನ ಮಾಡ್ತಾ ಇದ್ದಾರೆ. ಇವತ್ತಿಗೂ ಕೂಡ ಪ್ರೊಟೆಸ್ಟ್ ಮಾಡ್ತಿದ್ದಾರೆ. ಬಟ್ ಎಲ್ಲೊಂದ್ ಕಡೆ ಬರೀ ಪ್ರೊಟೆಸ್ಟ್ ಪ್ರೊಟೆಸ್ಟ್ ಆಗಿ ಉಳಿದಿದೆ, ಯಾವುದೇ ರೀತಿ ಕಾರ್ಯ ಆಗ್ತಾ ಇಲ್ಲ.
ಆಗ್ತಾ ಇಲ್ಲ. ಸಿದ್ಧ ಅದೇ ಪ್ರೊಟೆಸ್ಟ್ ಮಾಡ್ತಾ ಇದ್ದಾರೆ, ಅವರಲ್ಲೂ ಒಗ್ಗಟ್ಟಿಲ್ಲ, ಇವರು ಇಲ್ಲ, ಸರ್ಕಾರದಲ್ಲೇ ಕಿತ್ತಾಟ. ಅದರಿಂದ ಈ ರೀತಿ ಆಗ್ತಾ ಇದೆ.
ಅಲ್ಲ ಸರ್, ನಮ್ಮ ಒಂದು ಹಿಂದೂ ಧರ್ಮದಲ್ಲಿ ಹಸುವಿಗೆ ಪವಿತ್ರ ಸ್ಥಾನ ಇದೆ, ತಾಯಿಗೆ ಸಮನಾಗಿ ನಾವು ಹೋಲಿಸ್ತೀವಿ. ಈ ರೀತಿ ಮಾಡಿದಾಗ ನಮ್ಮ ಒಂದು ಹಿಂದೂಗಳ ಅವರ ಮನಸ್ಸಿಗೆ ತುಂಬಾ ಬೇಜಾರಾಗುತ್ತೆ.
ಖಂಡಿತವಾಗ್ಲೂ ಆಗುತ್ತೆ. ಬಟ್ ಏನು ಮಾಡೋಕ್ಕಾಗಲ್ಲ, ಸರ್ಕಾರನೇ ಇವತ್ತು ಮುಸ್ಲಿಮರ ಪರವಾಗಿದೆ, ಅದರಿಂದ ಏನೂ ಮಾಡೋಕ್ಕಾಗ್ತಾ ಇಲ್ಲ.
ಸರ್, ತುಂಬಾ ಜನ ಹೇಳ್ತಾರೆ ಅದ್ರಲ್ಲಿ ತಪ್ಪೇನಿದೆ ಅನ್ನೋ ಒಂದು ಸ್ಟೇಟ್ಮೆಂಟ್ ಕೂಡ ಹೇಳಿದ್ದಾರೆ.
ಯಾವ್ದ್ರ ತಪ್ಪಿದೆ ಸರ್? ಈಕ್ವಲ್ ಆಗಿ ಎಲ್ಲರೂ ಸಮಾನತೆಯಿಂದ ನೋಡ್ಬೇಕಲ್ವಾ? ಒಂದು ಜನಾಂಗದ ಪರವಾಗಿ ಯಾವ ಸರ್ಕಾರ ಬಂದರೂ ಇರಬಾರ್ದು, ಅದೇ
ಸರ್ವ ಜನಾಂಗದ
ಶಾಂತಿ.
ಶಾಂತಿ ತೋಟವಾಗಿರ್ಬೇಕು.
ಶಾಂತಿಯ ತೋಟ.
ಸೊ ಏನಿದೆ ಕೊನೆಯದಾಗಿ ಏನ್ ಹೇಳಕ್ ಇಷ್ಟಪಡ್ತೀವಿ ಸರ್, ಈ ರೀತಿ ವಿಕೃತನ ಮೆರಿತಾನೆ ಇದ್ದಾರೆ.
ಸರ್ಕಾರದಲ್ಲಿ ಒಂದು ಕಠಿಣ ಕ್ರಮ ಕೊಳ್ತಾ ಇಲ್ಲ ಯಾವುದೇ ಒಂದು ಕೇಸ್ ಆದ್ರೂ. ಅದರಿಂದ ಜನಗಳಿಗೆ ಸರ್ಕಾರದ ಮೇಲೆ ಭರವಸೆ ಇಲ್ಲ. ಇವತ್ತು ಬೆಂಗಳೂರಿನಲ್ಲಿ ಓಡಾಡೋದು ಹೆಂಗೆ ಅನ್ನೋ ಭಯ ಹುಟ್ಬಿಟ್ಟಿದೆ ಜನಗಳಿಗೆ. ಎಲ್ಲಿ ನೋಡಿದ್ರು ದರೋಡೆ, ರಾಬರಿ, ಕೊಲೆ, ಸುಲಿಗೆ ಇದೇ ನಡೀತಾ ಇದೆ.
ಒಳ್ಳೆ
ಇವ್ರು ಬೇರೆ ಎಕ್ಕಿಸ್ಕೊಂಡು ಹೋಗ್ತಾರೆ ರೇಟ್ ಬೇರೆ.
ರೇಟ್ಗಳು ಜಾಸ್ತಿ ಆಗ್ತಾ ಇದೆ, ಜನಗಳಿಗೆ ವರಮಾನ ಇಲ್ಲ.
ಬೆಲೆ ಏರಿಕೆ.
ಅದರಿಂದ ಈ ಥರದೆಲ್ಲ ನಡೀತಾ ಇದೆ ಅಂತ
ಅಲ್ಲಿ ಫ್ರೀ ಬಿಡ್ತಾರೆ, ಇಲ್ಲಿ ರೈಸ್ ಮಾಡ್ತಾರೆ.
ಸೊ ಸೊ ಸರ್ಕಾರ ಇದು ಈ ಕೂಡಲೇ ಒಂದು ಕ್ರಮ ತಗೊಳ್ಬೇಕಿಲ್ಲ, ಅಧಿಕಾರದಿಂದ ಕೆಳಗಿಳಿ.
ಅಷ್ಟೇ. ಕ್ರಮ ಕೈಗೊಳ್ಬೇಕು. ಹೌದು, ಅಧಿಕಾರದಿಂದ ಕೆಳಗಡೆ ಇದ್ರೆ ತುಂಬ ಒಳ್ಳೇದು ಅನ್ಸುತ್ತೆ.